ನಮ್ಮ ಘನ ಸರ್ಕಾರ ಇವತ್ತು ಇನ್ನೊಂದು ಯೋಚನೆಯನ್ನ ಮಾಡಿದೆ ಇಂದಿರಾ ಕಿಟ್ ಇಂದಿರಮ್ಮನ ನೆನಪಿನಲ್ಲಿ ಒಂದು ಇಂದಿರಾ ಕಿಟ್ ಗೊತ್ತಾಯ್ತಾ ಏನಂತ ದಿನಂದ್ರ ಎಲ್ಗಾದ್ರ ಏನ್ ಗೊತ್ತಾ ಮುಂಚೆ ಅನ್ನಭಾಗ್ಯ ಯೋಜನೆ ಬಂದಾಗ ಪಡಿತರ ಅಂದ್ರೆ ಕೆಲವು ಒಂದಷ್ಟು ದಿನಸಿಗಳನ್ನ ಸೇರಿಸಿಕೊಡ್ತಾರೆ ಬೇಳೆ ಎಣ್ಣೆ ಉಪ್ಪು ಸಕ್ಕರೆ ಹಾಗೆ ಈಗ ಮತ್ತೆ ಐದ್ ಕೆಜಿ ಅಕ್ಕಿ ಸಿಕ್ಕತ್ತಂಗೆ ನಿಮ್ಗೆ ಐದ್ ಕೆ ಜಿ ಅಕ್ಕಿ ಇನ್ನೇನು ಕೊಡ್ತಾ ಇನ್ ಮುಂದೆ ಐದ್ ಕೆಜಿ ಅಕ್ಕಿ ಕೊಡಲ್ಲ ಹತ್ ಕೆಜಿ ಕೊಡಲ್ಲ ಐದ್ ಕೆಜಿ ಅಕ್ಕಿ ಇನ್ನು ಐದ್ ಕೆಜಿ ಅಕ್ಕಿ ಬದಲಿಗೆ ಎಣ್ಣೆ ಅಡಿಗೆ ಎಣ್ಣೆ ಉಪ್ಪು ಸಕ್ಕರೆ ಎರಡು ಕೆ ಜಿ ಗೋಧಿ ಬೇಳೆ ಕಾಫಿ ಪುಡಿ ಟೀ ಪುಡಿ ಇಷ್ಟನ್ನು ಕೂಡ ಕಿಟ್ಟ ಮಾಡಿ ಇಂದಿರಮ್ಮನ ಹೆಸರಿನಲ್ಲಿ ನಮ್ಮ ಘನ ಸರ್ಕಾರ ಕರ್ನಾಟಕ ರಾಜ ಮುಖ್ಯಮಂತ್ರಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರ ಮತ್ತು ಉಪಮುಖ್ಯಮಂತ್ರಿಗಳ ಡಿ ಕೆ ಶಿವಕುಮಾರ್ ಅವರ ಸರ್ಕಾರ ಇನ್ನು ಮುಂದೆ ಕೊಡ್ತಾ ಇದೆ ನಾವು ನಿಜಕ್ಕೂ ಕೂಡ ಈ ಒಂದು ಯೋಚನೆಗೆ ಈ ಒಂದು ಯೋಜನೆಗೆ ನಾವು ಖಂಡಿತ ಜನಪರವಾದಂತ ಒಂದು ಹೌದಾ ನನ್ ಕೇಳ್ಬಿಡ್ತೀನಿ ಹೆಂಗಿದ್ರು ತಾವು ಬಂದಿದ್ದೀರಾ ಆಯ್ತಾ ಮೀಟಿಂಗ್ ಮಧ್ಯದಲ್ಲಿ ಇದೊಂದಾಗ್ಲಿ ಆಗ್ಲಿ ಐತ್ ಕೆ ಅಕ್ಕಿನೇ ಬೇಕಾ ಹತ್ ಕೆಜಿ ಅಕ್ಕಿ ಬೇಕಾ ಈ ತರ ಎಲ್ಲಾ ಸದಸ್ಯರು ಕೊಡೋದು ಎಲ್ಲ ಬೇಕಲ್ವಾ ಈಗ ಐದ್ ಕೆಜಿ ಅಕ್ಕಿ ದುಡ್ಡು ಎಲ್ಲ ಯಾವ್ದೋ ಅದು ಇವಾಗ ಸದ್ಯ ದಿನಸಿ ಆಗಿ ಮನೇಲಿ ಉಳ್ಕೊಳುತ್ತೆ ಹೌದಾ ಒಳ್ಳೇದೇ ಕೊಟ್ರೆ ಸೊ ಇಂದಿರಾ ಕೆಟ್ಟಿಗೆ ಜೈ ಕರೆಕ್ಟಾ ಇಂದಿರಾ ಫುಡ್ ಕಿಟ್ ಅಂತ ಕೊಡ್ತಾ ಇದಾರೆ ನಿಜ ಕೂಡ ನಂಗು ಖುಷಿ ಆಯ್ತು ನಿಮ್ ತರನೇ ಖುಷಿ ಆಯ್ತು ಇನ್ ಮುಂದೆ ಖಂಡಿತ ನಮ್ಮ ಅನ್ನಭಾಗ್ಯದ ಯೋಜನೆಗೆ ಇನ್ನೊಂದಷ್ಟು ಶಕ್ತಿ ಸಿಕ್ಕತ್ತೆ ಇಂದಿರಾ ಕಿಟ್ ಅಂತ ನಾನು ಭಾವಿಸ್ತೀನಿ ನಾನು ಸರ್ಕಾರಕ್ಕೆ ಅಭಿನಂದನೆಗಳನ್ನ ಸಲ್ಲಿಸ್ಲಿಕ್ಕೆ ಇಚ್ಛಿಸ್ತೀನಿ ಕ್ಯಾಬಿನೆಟ್ ಡಿಸೈಡ್ ಆಗುತ್ತೆ ಅಂತ ಹೇಳಿದ್ದಾರೆ ನಾಳೆ ಕ್ಯಾಬಿನೆಟ್ ಇದೆ ನಾನು ಮುಂಚೆನೆ ಹೇಳ್ತಾ ಇದೀನಿ ಅಷ್ಟೇ ನಿಮ್ಗೆ ಮಾಹಿತಿ ಯಾಕಂದ್ರೆ ಈಗಾಗ್ಲೇನೆ ನಮ್ಗೆಲ್ಲ ಮಾಹಿತಿ ಬರ್ತಾ ಇದೆ ಇಂದಿರಾ ಕಿಟ್ ಕೊಡ್ಬೇಕಂತ ಯೋಚನೆ ಮಾಡ್ತಾ ಇದೀವಿ ಅಂತ ಒಳ್ಳೇದು ಜನರು ಕೂಡ ಒಪ್ಕೋತಾ ಇದಾರೆ ಅಂತ ನಾನು ಕೂಡ ನಾಳೆ ಸಭೆಯಲ್ಲಿ ಹೇಳಲಿಕ್ಕೆ ಅನುಕೂಲ ಆಯ್ತು ഇഷ്ട വിചാരത്ത മുൻ